ಗಿಡ ನುಗ್ಗೆ ಗಿಡದ ವ್ಯಾಪಾರಕ್ಕೆ.
ಯಾಕೆ ಕಳ್ತನ ಮಾಡ್ತಿದ್ದೀವ ನಾವು? ಕಳ್ತನ ಮಾಡ್ತೀವಿ. ಯೋ, ಮರ ಕೊಡ್ತಿದ್ದೀವಿ, ಕಾಂಗ್ರೆಸ್ ಹೂವು ಕೊಡ್ತಿದ್ದೀವಿ, ಕಾಂಗ್ರೆಸ್ ಗಿಡದ ಹೂವು ಕೊಡ್ತಿದ್ದೀವಿ.
ಏನ್ ಇದು ಕರ್ಮ ಇದು ನಮ್ಮನ್ನ ನಾವೇನ್ ಇದು ಬಲಗಡೆಗೆ ಎದ್ದೇಳಕ್ ಬಿಡಲ್ಲ ವರ್ಷ ನಮ್ಗೆ. ಆ ಸಮಯ ಯಾವ ಹಾಸ್ಪಿಟ್ಲಿಗೆ ಸೇರಿದ್ ಹೇಳಿ, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ.
ಹಾಂ ಹೇಳಪ್ಪ. ಆಸ್ಪತ್ರೆ ಅಲ್ಲ ಕಣ. ಐ ಸುಮ್ಮನೆ I I ಆಡು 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 ಆಡು.
ಮಗ ಮಗ ಯಾರೋ ತಿಕ್ಲ ಆಸ್ಪತ್ರೆ ಮಗ ಇವ್ರು ಎಲ್ಲ ತಿಕ್ಲಿ ಹಿಡಿದಿರೋರು, ನನ್ನ ತಿಕ್ಲಿ ಹಿಡಿಸ್ತಾರೆ.
ಅಡ
ಯಾಕೋ ಎಲ್ಲ ತಿಕ್ಲುಗಳು ಇವ್ರು. ನನಗೂ ಯಾಕೋ ಅಲ್ಲೇ ತಿಕ್ಲಿ ಹಿಡಿಯಂಗ್ ಕಾಣ್ತೈತಿ.
ಅಡ ಅಣ್ಣ
ಓ ಹಲೋ
ಕಾಂಗ್ರೆಸ್ ಗಿಡಕ್ಕೆ ಕರ್ಕೊಂಡ್ ಬತ್ತೀಯ ಅಣ್ಣ?
ಸ್ವಾಮಿ, ಇನ್ನ ಮಕ್ಳು ಸಿಕ್ಕವ್ ಸ್ವಾಮಿ, ನಮಗೆ ತಲೆ ಕೆಡಿಸ್ಬೇಡಿ, ಕೈ ಮುಗಿತೀನಿ, ನಮಗೆ ಫೋನ್ ಮಾಡ್ಬೇಡಿ. ಇನ್ನ ಚಿಕ್ಕ ಮಕ್ಳು ಮದುವೆ ಮಾಡ್ಬೇಕು, ಖಂಡಿತ ಫೋನ್ ಮಾಡ್ಬೇಡಿ, ಅಲ್ಲೇ ತಿಕ್ಲಿಡಂಗ್ ಆಗುತ್ತೆ ನನಗೂ.
ಅಣ್ಣ ದಯವಿಟ್ಟು ನಿನ್ನ ಕಾಲು ಮುಗಿತೀನಿ, ನನ್ನ ಮಗಳು ಮದುವೆ ಫಿಕ್ಸ್ ಮಾಡಿದ್ದೀನಿ. ದಯವಿಟ್ಟು ಯಾವ್ದಾರು ಒಂದೇ ಒಂದು ಆಕಾರ ಪರಂಗಿನ ಗಿಡಕ್ಕೆ ನಾನು ಗಿಡಕ್ಕೆ ಕರ್ಕೊಂಬರೋಣ. ಅಣ್ಣ 5 ಗಂಟೆಗೆ ಯಾಕಂದ್ರೆ ಬೆಳಗಿನ ಜಾವ ಹಿಂಗಾಡ್ತಿದ್ದೀಯಾ?
ಸ್ವಾಮಿ, ನಾನು ತಿಕ್ಲಿ ಮೊದ್ಲು ಕಮ್ಮಿ ಮಾಡ್ಬಿಡಿ ಸ್ವಾಮಿ, ಯಾಕೋ BP rice ಆಗ್ತಾ ಇತ್ತು ನಂಗೆ.
ಅಲ್ಲ ಅಣ್ಣ, ಬೆಳಗಿನ ಜಾವ 5 ಗಂಟೆಗೆ ಯಾಕೆ ಹಿಂಗಾಡ್ತಿದ್ಯಾ ನೀನು?
ಅಯ್ಯೋ, ನಮ್ ಬಲಗಡೆ ತಡೀತು ಸ್ವಾಮಿ ಇಲ್ಲ ಆಮೇಲೆ. ಏನ್ ಮಾಡೋದು, ನಮಗೂ ಅಲ್ಲೇ ಯಾಕೋ ಜೀವ ಬಡ್ಕಂತ ಇದೆ.
ಅಣ್ಣ ಅಣ್ಣ ನರಸಿಂಹಣ್ಣ.
ಅಲ್ಲ ಸ್ವಾಮಿ. ಓ ಅವ್ರ ಯಾರು ಪಕ್ಕದಾಗಿರೋದ್ನ ಒಂದ್ ಸ್ವಲ್ಪ ಗಡಿ ಕೆಲ ಕಳಿಸಿ ಸ್ವಾಮಿ.
ಯಾಕಣ್ಣ?
ಎಲ್ಲಿ ಯಾವ ಹಾಸ್ಪಿಟ್ಲಲ್ಲಿ ಇರೋದು ನೀವು?
ಅಣ್ಣ
ಯಾವ ಹಾಸ್ಪಿಟ್ಲಲ್ಲಿ ಇರೋದು?
ನಾನು ವಿಧಾನಸೌಧದಲ್ಲಿ ಇರೋದು.
ಓ ಹೋ ಹೋ, ಯಾಲ ಮಗ ಇದು ಸೀನಿಯರ್ ತಿಕ್ಲೂರು, ಅದು ಸಂಸಾರನ ಪಂಸಾರನ ಬಿಟ್ಟು ಬಂದಿರೋದು.
ನಾನು ವಿಧಾನಸೌಧದಲ್ಲಿ ಇನ್ನೂ ಮನೆ ಕಂಡಿದ್ದೀನಿ. ಬಾಕ್ಲಿಗೆ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಟ್ಟವ್ರೆ ವಿಧಾನಸೌಧಕ್ಕೆ.
ಯಾ ನನ್ನ ಮಗ ಕೊಟ್ಟ ನಂಬರ್ ತಾಯಿನ ಹಾಕಿ.
ಹಲೋ
ಮನೆಗಿನಿಂದ ಆಚೆ ಇಟ್ಟು ಹಾಕ್ತಾರೆ.
ಅಣ್ಣ ಅಣ್ಣ ರಾತ್ರಿ ಎಲ್ಲ ಕರೆಂಟೇ ಇಲ್ಲ ಕಣಣ್ಣ ನಮ್ಮ ಮನೆಗೆ ವಿಧಾನಸೌಧದಲ್ಲಿ.
ಸ್ವಾಮಿ ಸ್ವಾಮಿ,
ನಮ್ಮ ಮನೆ ವಿಧಾನಸೌಧ ಈಗ.
ವಿಧಾನಸೌಧದಲ್ಲಿ ಮನೆನಾ?
ಹ್ಞೂ, ನಮ್ಮ ಮನೆ ವಿಧಾನಸೌಧ ಕಣಣ್ಣ. ಅಲ್ಲಿ ಬಾಂಬೆಲಿ ಐತಲ್ಲ ವಿಧಾನಸೌಧ,
ಪರಂಗಿ ಗಿಡ
ಪರಂಗಿ ಗಿಡ ವಿಧಾನಸೌಧದ ಪಕ್ಕದ ನಮ್ದು ಹಿಂದ್ಗಡೆದೇ ಎಲ್ಲ ನಮ್ದೇನೆ ಅದು.
ಖಂಡಿತ ಖಂಡಿತ ನನಗೂ ಹುಚ್ಚಿಡಿತೈತಪ್ಪ.
ಅಣ್ಣ ಮಾತಾಡೋಣ ಜೋರಾಗಿ ನೀನು.
ಇನ್ನ ಇಲ್ಲೆಲ್ಲ ಇದೆಲ್ಲ ಸುಳ್ಳಿಗೆ ಅಂತ ಗೂಡಿಸ್ಕೊಂಡ್ ಕುಂತವ್ರಿ ಇಲ್ಲಿ ನಮ್ಮನ್ನ ಮಕ್ಕಳು ಬಿಡ್ತಾರೆ.
ಅಣ್ಣ ಚಳಿ ಆಲೆ ಮಧ್ಯಾಹ್ನ 3 ಗಂಟೆ ಆಯ್ತಲ್ಲ ಅಣ್ಣ.
ಓಹೋ ಓಹೋ ಓಹೋ, ಇದು ಖಂಡಿತ ಹುಚ್ಚಿ ಆಸ್ಪತ್ರೆ ಕಾಣ.
ಯಾಕಣ್ಣ?
ಚಿಕ್ಲಿಡು ಸರ್ಕಳ ಮಗ.
ಯಾಕಣ್ಣ ಹಿಂಗಾಡ್ತಿದ್ದಿ?
ಪರಕೆ ಕಸ ಗುಡ್ಸ ಪರಕೆ ತಗೊಂಬರ್ತಾರ ನಮ್ಮ ಮನೆಗೆ, ಅದಕ್ಕೆ ಅಣ್ಣ ಖಂಡಿತ ಮಾಡ್ಬೇಡಿ.
ಅಲ್ಲ, ಖಂಡಿತ ಮಾಡಲ್ಲ ಅಣ್ಣ. ಈಗ ಏನ್ ಟ್ರಕ್ಕಿದ್ ನೀವು?
ಯಾಕೋ ತಲೆ ಸುತ್ತ ಆಗುತ್ತೆ, ಪಕ್ಕ ಪಕ್ಕ ನಗಂಗ ಆಗ್ತೈತಿ.
ಅಲ್ಲಣ್ಣ, ಮಧ್ಯಾಹ್ನ 3 ಗಂಟೆ ಆದ್ರೂ ಮನೆ ಕಂಡಿದ್ದೀರಲ್ಲ ನೀವು, ನಿಮ್ಗೇನ್ ಬುದ್ಧಿ ಐತಾ ಇಲ್ವೋ?
ಎಲ್ಲ ಈಗ ಇನ್ನು ಎಲ್ಲ ಇನ್ನು ಗೂಡಿಸ್ಕೊಂಡು ಅಲ್ಲೇ ಇದು ಈರೆಕ್ಕಿ ತಲೆ ಎತ್ತಿದಲ್ಲ ಈಚ್ಕಂಗ್ ಇಕ್ಕಿಂಗ್ ಕುಂತವ್ರೆಲ್ಲ ನಮ್ಮ ಇದ್ರಾಗ ಗಟ್ಟಿ ಒಳಗೆ.
ಹಾ. ಹ್ಞೂ.
ಒಬ್ರು ಈಚೆಗೆ ತಲೆ ತೋರಿಸ್ತಾ ಇಲ್ಲ ಕೊರೆಗೆ.
ಹಾಂ ಹಾಂ.
3 ಗಂಟೆ ಆಯ್ತು ಅಲ್ಲೇ ನಿಮ್ಗೆ?
ಈಗ ಎಷ್ಟು ಟೈಮ್ ಅಣ್ಣ?
ಈಗ 5:45 6 ಗಂಟೆ ಆಯ್ತು ಸ್ವಾಮಿ.
ಬೆಳಗ್ಗೆನಾ ಸಾಯಂಕಾಲನಾ?
ಎಷ್ಟು ಗಂಟೆ ಮಗ? 6 ಗಂಟೆ 20 ನಿಮಿಷ ಸ್ವಾಮಿ.
ಬೆಳಗ್ಗೆನಾ ಸಾಯಂಕಾಲನ ಅಣ್ಣ?
ಓಯ್, ಇನ್ನು ಬಲ್ಗಡಿಗೆ ಎದ್ದಿಲ್ಲ ನಾವು.
ಬೆಳಗ್ಗೆನಾ?
ಮಗ ಬೆಳಿಗ್ಗೆನೆ ಬೆಳಿಗ್ಗೆನೆ ಇವಾಗ ಇನ್ನು ಬಲ ನಮ್ಗೆ ಯಾಕೆ ಕರ್ಮ, ಯಾಕೆ ಅಡಿಕೆದ್ದೆ ಮಗ, ಯಾಕೆ ಅಡಿಕೆದ್ದೆ ನಾನು?
ಅಣ್ಣ ಅಣ್ಣ ಅಣ್ಣ.
ಓ.
ಈಗ ಬೆಳಿಗ್ಗೆ 6 ಗಂಟೆನಾ ಅಣ್ಣ? ಹಲೋ.
6 ಅದೆಷ್ಟು ಹೇಳಿದ್ ಮರ್ತೇ ಹೋತು. 6 6 4 ಎಷ್ಟು 6 ಗಂಟೆ ಆಗೈತಿ. 6 ಗಂಟೆ ಮೇಲೆ ಆಯ್ತು.
ಅಣ್ಣ, ನಮ್ಮನೆ ತಾವು ಇನ್ನೂ 3 ಗಂಟೆ ಅಣ್ಣ ಮಧ್ಯಾಹ್ನ ಈಗ.
ವಿಧಾನಸೌಧದಾಗೆ.
ವಿಧಾನಸೌಧ ನಮ್ಮ ಮನೆ.
ಹ್ಮ್.
ಅಲ್ಲಿ 6, ಈಗ 3 ಗಂಟೆ ಟೈಮು. ನಾವು ಅಲ್ಲೇ ಊಟ ಮಾಡ್ತಾ ಇದ್ದೀವಿ ಮಧ್ಯಾಹ್ನದ್ದು. ನೀವು?
ಸ್ವಲ್ಪ ನೀವು ಫೋನ್ ನಮಗ್ ಮಾಡ್ದಂಗ ಆಗ್ಬಿಟ್ರೆ ಅಚ್ಚುಕಟ್ಟಾಗಿ ಹೋಗಿ ಬಾತ್ರೂಮ್ಗೆ ಹೋಗಿ ಬರ್ತೀನಿ ನಾನು ಅಷ್ಟೇ.
ಇಲ್ಲೇ ಹೋಗಿವಂತೆ ಬಾ, ನಮ್ಮನೆಗೆ ಹೋಗಿ ಅಂತೆ ಬಾರಣ್ಣ ಬೆಂಗಳೂರಿಗೆ. ಈಗ ಅಣ್ಣ, ಈ ನುಗ್ಗೆಕಾಯಿ ಗಿಡದು ಪರಂಗಿ ಗಿಡದ ಗಿರಾಕಿ ಕರ್ಕೊಂಬತ್ತೀಯಾ?
ಹಲೋ.
ಹಲೋ.
ನಮ್ದು ನುಗ್ಗೆ ಗಿಡ, ಪರಂಗಿ ಗಿಡ, ಇದು ಕಾಂಗ್ರೆಸ್ ಗಿಡ, ದಾಸವಾಳ ಗಿಡ, ಯಾವ ಥರದ ಏನ್ ಥರದ ವ್ಯಾಪಾರನೂ ನಾವು ಮಾಡಲ್ಲ ಸ್ವಾಮಿ.
ಅಣ್ಣ, ಕೊನೆಗೆ ಕಾಂಗ್ರೆಸ್ ಗಿಡದನ್ನ ಕರ್ಕೊಂಬ, ಮೂಗ್ ಬಟ್ಕ್ ಹೋಗುತ್ತದು ಕಾಂಗ್ರೆಸ್ ಗಿಡದ ಹೂವು.
ನಮಗೆ ಫೋನ್ ಮಾಡಬೇಡಿ.
ಹಾಂ, ಒಳ್ಳೆ ಕಮಿಷನ್ ಕೊಡ್ತೀನಿ ನಿಂಗೆ. ಮಾತಾಡೋಣ ಜಲ್ದಿ ಜಲ್ದಿ.
ಒಂದ ಮಾಡಂಗ ಆಯ್ತು ಹೇಳ್ರಿ, ಒಂದ ಮಾಡ್ಬೇಕು ನಾನು.
ಅಲ್ಲ ಅಣ್ಣ, ಕಾಂಗ್ರೆಸ್ ಗಿಡದ ಗಿರಾಕಿ ಕರ್ಕೊಂಬತ್ತಿ ಇವತ್ತು?
ಯಾ ಕಡೆಗೆ ಇದ್ದೆ ಮಗ ನಾನು?
ಅಣ್ಣ.
ಮಗ.
ನರಸಿಂಹಣ್ಣ.
ಅವನು
ನರಸಿಂಹಣ್ಣ.
ಯಾ ಕಡೆಗೆ ಇದ್ದೆ ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ.
ನರಸಿಂಹಣ್ಣ, ಹಲೋ.
ಸ್ವಾಮಿ ಪರಮಾತ್ಮ. ಅಯ್ಯಪ್ಪ.
ಹಲೋ.
ಎರಡು ಯಾಕೆ?
ಹಲೋ.
ಹಲೋ.
ಅಣ್ಣ, ಕಾಂಗ್ರೆಸ್ ಗಿಡದ ಗಿರಾಕಿ ಕರ್ಕೊಂಬತ್ತೀಯ ಇವತ್ತು?
ಸ್ವಾಮಿ.
ಹ್ಞೂ, ಹೇಳಿ.
ಕಾಂಗ್ರೆಸ್ ಗಿಡ, ಕಾಂಗ್ರೆಸ್ ಎಲ್ಲ ನೆಲ ಕಟ್ಟಿ ಐತೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟವ್ರೆ.
ಹಾಂ.
ಇವರು ಇದೆಂತದು ಪರಂಗಿ ಗಿಡದವ್ರು.
ಪರಂಗಿನ ಗಿಡದನ್ನ ಕರ್ಕೊಂಬ. ಪರಂಗಿನ ಗಿಡ ವಾಸ್ಕಲ್ಲು ಕಿಟಕಿ ಕದ ಅದಕ್ಕೆಲ್ಲ ಹೋಗುತ್ತೆ. ಪರಂಗಿನ ಗಿಡ, ನುಗ್ಗೆ ಗಿಡ ಅವೆಲ್ಲ.
ಪರಂಗಿ ಗಿಡದಾಗ ಹಾಲ್ ಬಂದಂಗೆ ಇವರು JDS ಇವರು ಕುಮಾರಸ್ವಾಮಿ ಗೋಳಾಡಿ ಗೋಳಾಡಿ ಪರಂಗಿ ಗಿಡ ಎಲ್ಲ ಒಣಗೋಗ್ಯವೆ.
ಹಾಂ, ನುಗ್ಗೆ ಗಿಡ.
ನುಗ್ಗೆ ಗಿಡ ಒಂದ್ ನೇತಾಡ್ತಾ ಐತಿ ಇವರು ಯಡಿಯೂರಪ್ಪರು.
ಹ್ಞೂ.
ಹಂಗಾಗಿನ ಅವ್ರಿಗೆ ಫೋನ್ ಮಾಡಿ ಕೇಳ್ಬಿಡಿ, ಇವರು ಯಡಿಯೂರಪ್ಪರಿಗೆ.
ಏ, ನೀನು ಒಳ್ಳೆ ಬಿಸ್ನೆಸ್ ಮ್ಯಾನು, ನೀನು ಕರ್ಕೊಂಬರೇ ಸುಮ್ಮನೆ.
ನಾನು ಒಂದ್ ಸ್ವಲ್ಪ ಬಲಗಡೆ ಗೆದ್ದಕ್ಕೆ ಅವಕಾಶ ಮಾಡ್ಕೊಡ್ತೀರಾ? ನಿಮ್ಮ ಸಾಷ್ಟಾಂಗ ನಮಸ್ಕಾರಗಳು ಮಾಡ್ತೀನಿ ನಾನು.
ಏಯ್, ಎಲ್ಲ ಮನೆ ಕೇಳ್ರಿ. ಎಲ್ಲ ಮಧ್ಯಾಹ್ನ 3 ಗಂಟೆಗೆ ಏನು ಗೆದ್ದಿದ್ದೀರಾ? ಎಲ್ಲ ಮನೆ ಕೇಳಿ. ಹಲೋ.
ಏನು ಯಾವ ಇವು ಅಂತರ್ಪಿಚಾಚಿಗಳು ಆಡ್ದಂಗೆ ಆಡ್ತಾವಲ್ಲ ಇವು. ಹುಚ್ಚು ಮಗ. ಖಂಡಿತ ನಾನು ಯಾಕೆ ಕಡೆ ಕೇಳ್ತೀನಿ ಯಾಕೆ?
ಅಣ್ಣ.
ಹಾ.